ಕೇರಳದ ವಯನಾಡಿನಲ್ಲಿ ಮಹಾ ದುರಂತ. ಅಬ್ಬಬ್ಬ, ಕಣ್ಣು ಮುಂದೆಯೇ ನಡೆದು ಹೋಯಿತು ಭೀಕರ ದುರಂತ. ಸೋಮವಾರ ರಾತ್ರಿ ಮಲಗಿದ್ದವರು ಮಂಗಳವಾರ ಬೆಳಿಗ್ಗೆ ಕಣ್ಣು ಬಿಡಲೇ ಇಲ್ಲ. ಇನ್ನೊಂದಷ್ಟು ಮಂದಿ ಕಣ್ಣಿಗೆ ಕಂಡು ಹಾಗೇ ಮರೆಯಾಗಿ ಹೋಗಿದ್ದಾರೆ. ಹೌದು, ರಣಭೀಕರ ಮಳೆಗೆ shibaruru ಗುಡ್ಡ ಕುಸಿತ ದುರಂತದ ಬೆನ್ನಲ್ಲೇ ನೆರೆಯ ರಾಜ್ಯ ಕೇರಳದಲ್ಲಿ ಘೋರ ದುರಂತವೊಂದು ಸಂಭವಿಸಿದ್ದು ನೂರಾರು ಮಂದಿಯ ಸಾವು ನೋವಿನ ಆತಂಕ ಎದುರಾಗಿದೆ. ಇನ್ನು ಸಾವಿನ ದವಡೆಯಲ್ಲಿ ಸಿಕ್ಕಿರುವ ಜನರ ಕತೆ ಭಯಾನಕ. ಗುರುತೇ ಸಿಗದಂತಾಯಿತು ಊರುಗಳು. ಮುಂಡಕೈ, ಚೂರಲ್ಮಾಲ, ಅಟ್ಟಮಾಲ, ನೂಲ್ಪುಝಾದಲ್ಲಿ ಒಟ್ಟು ನಾಲ್ಕು ಬಾರಿ ಭೂಕುಸಿತವಾಗಿದ್ದು, ಚೂರಲ್ಮಾಲ ಪ್ರದೇಶದಲ್ಲಿ ಸುಮಾರು ಇನ್ನೂರ ಐವತ್ತು ಕುಟುಂಬಗಳು ಇದ್ದವು. ಮುಂಡಕ್ಕೈ ಮದರಾಸ ಬಳಿ ನೂರ ಐವತ್ತು ಮಂದಿ ಸಿಲುಕಿಕೊಂಡಿದ್ದು, ಸುಮಾರು ಐವತ್ತು ಮನೆಗಳು ಮಣ್ಣಿನಲ್ಲಿ ಸಿಕ್ಕಿಹಾಕಿಕೊಂಡಿವೆ. ಇದುವರೆಗೂ ಅಲ್ಲಿಂದ ಕೆಲವೇ ಕೆಲವರನ್ನು ಮಾತ್ರ ರಕ್ಷಿಸಲು ಸಾಧ್ಯವಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಸ್ಥಳೀಯರು ಕೊಟ್ಟ ಮಾಹಿತಿಯ ಪ್ರಕಾರ ಭಾರೀ ಶಬ್ದದೊಂದಿಗೆ ಭೂಕುಸಿತ ಸಂಭವಿಸಿದೆ ಎಂದು ಹೇಳಲಾಗುತ್ತಿದೆ. ಕೇರಳ ಭೂಕುಸಿತಕ್ಕೆ ಕಾರಣಗಳೇನು? ಕೇರಳದ ಭೂಕುಸಿತಕ್ಕೆ ಹಲವು ಕಾರಣಗಳಿವೆ. ಅದರಲ್ಲಿ ಪ್ರಮುಖವಾಗಿ ಮಣ್ಣು ನೀರನ್ನು ಹೀರಿಕೊಳ್ಳುವ ಸೀಮಿತ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಆದರೆ ಸತತ ಮಳೆಯಾದರೆ ನೀರು ಇಂಗುವುದಿಲ್ಲ. ಮಿತಿ ಮೀರಿ ನೀರು ಬಂದರೆ ಅದು ಸ್ವೀಕರಿಸುವುದಿಲ್ಲ. ನೈಸರ್ಗಿಕ ವಿಕೋಪದಿಂದ ಅತಿಯಾದ ಮಳೆಯಾದರೆ ಪರ್ವತದ ತಪ್ಪಲಲ್ಲಿ ಭೂಕುಸಿತ ಸಂಭವಿಸುತ್ತೆ ಎಂದು ಸಿಯುಎಸ್ಟಿ ರಾಡಾರ್ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಂಜಿ ಮನೋಜ್ ಹೇಳ್ತಾರೆ. ಅಲ್ಲದೆ ಈ ಭೂಕುಸಿತಕ್ಕೆ ವಿಪರೀತ ಜನಸಂಖ್ಯೆ ಏರಿಕೆ, ಪ್ರಗತಿ ಕಾರ್ಯಗಳೇ ಕಾರಣ ಎಂದು ಹೇಳಲಾಗುತ್ತಿದೆ. ಭೀಕರ ಭೂಕುಸಿತದಿಂದ ಸಾವನ್ನಪ್ಪಿದವರ ಸಂಖ್ಯೆ ಏರಿಕೆಯಾಗುತ್ತಲೇ ಇರೋದ್ರಿಂದ ರಕ್ಕಸ ಮಳೆಯಾರ್ಭಟಕ್ಕೆ ಕೇರಳದ ವಯನಾಡು ಅಕ್ಷರಶಃ ಸ್ಮಶಾನವಾಗಿದೆ. Bhavyashree R J, Vijaya Times, Bengaluru.